ಹಲೋ ಪ್ರಿಯ ಸ್ನೇಹಿತರೆ, 18 Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ನಾನು ಇವತ್ತು ಆಗಿ ಹುಣ್ಣಿಮೆ ಪ್ರಯುಕ್ತ ಈ ನಮ್ಮ ಭುವನೇಶ್ವರಿ ಸುರಗಿರಿ ಬೆಟ್ಟದ ಕುಂದರಗಿಯ ಮಾತಾಯಿಯ ದರ್ಶನಕ್ಕೆ ಬಂದಿದ್ದೀನಿ. ಇವತ್ತು ನಾನು ಬಂದ ಕೂಡಲೇ ಫಸ್ಟಿಗೆ ನನಗೆ ಒಂದು ತಾಯಿಯ ಪ್ರಧಾನ ಅರ್ಚಕರಾದಂಥ ಲಕ್ಷ್ಮಣ್ ಶರಣರನ್ನ ಭಕ್ತರ ಜೊತೆ ಅವರ ಒಂದು ಭಕ್ತರ ಕೋರಿಕೆಗಳನ್ನು ಆಲಿಸುತ್ತಲ ಅವರ ಒಂದು ದೇವಸ್ಥಾನದಲ್ಲಿ ಅಡ್ಡಾಡೋದನ್ನು ನಾನು ವಿಡಿಯೋ ಮಾಡಿದ್ದೀನಿ. ಅದನ್ನು ನೋಡ್ಕೊಂಬರೋಣ ಬರ್ರಿ. ಇಲ್ಲಿದಾರೆ ನೋಡ್ರಿ, ಇವರ ಲಕ್ಷ್ಮಣ್ ಶರಣರು. ನಾನು ಹುಣ್ಣಿಮೆ ಆಗಿ ಹುಣ್ಣಿಮೆ ಪ್ರಯುಕ್ತ ಆ ತಾಯಿಯ ದರ್ಶನಕ್ಕೆ ಹೋದಾಗ ನನಗೆ ಹೋದ ಕೂಡಲೇ ಮೊಟ್ಟ ಮೊದಲು ಕಂಡಿದ್ದು ಈ ಲಕ್ಷ್ಮಣ್ ಶರಣರು. ಭಕ್ತಾದಿಗಳ ಒಂದು ದರ್ಶನಕ್ಕೆ, ಭಕ್ತಾದಿಗಳಿಗೆ ಅವರ ಅಹವಾಲು ಕೇಳಕ್ಕಂತ ಹೇಳಿ ಭಕ್ತರಿರುವಲ್ಲಿಗೆ ಬಂದು ಎಲ್ಲವನ್ನು ಕೇಳಿ ಅವರಿಗೆ ಈ ಒಂದು ತೀರ್ಥದ ಬಗ್ಗೆ ಮಹಿಮೆಯನ್ನು ಮತ್ತು ಈ ಒಂದು ಪ್ರತಿ ಶುಕ್ರವಾರ ಬರುವಂಥ ಅಂಬ್ಲಿ ಮಹಿಮೆಯನ್ನು ಭಕ್ತರಲ್ಲಿ ಆ ತಾಯಿಯ ಮಹಿಮೆಯನ್ನು ಅದರ ಎಲ್ಲವನ್ನು ಆ ಭಕ್ತರಲ್ಲಿರುವಂಥ ಗೊಂದಲಗಳಿಗೆ ನಾವು ಎಷ್ಟು ಹುಣ್ಣಿಮೆ ಬರಬೇಕು, ಎಷ್ಟು ಶುಕ್ರವಾರ ಬರಬೇಕು, ಹಿಂಗೆ ಹಲವಾರು ಭಕ್ತರುಗಳಿಗೆ ಒಂದೊಂದು ವಿಶೇಷವಾದ ಒಂದು ಗೊಂದಲಗಳಿರ್ತಾವೆ. ಆ ಗೊಂದಲಗಳಿಗೆ ಆ ಒಂದು ಲಕ್ಷ್ಮಣ ಶರಣರು ನೀವು ಇಷ್ಟು ಹುಣ್ಣಿಮೆ ಬರ್ರಿ, ಹಿಂಗೆ ಬರ್ರಿ, ಹಿಂಗೆ ಬರ್ರಿ, ಆ ತಾಯಿ ಒಂದು ಒಲಿಮೆ ಐತಿ, ಹಿಂಗೈತಿ ಹೇಳ್ತಾರೆ. ಹಾಗಾಗಿ ಈ ಒಂದು ಶರಣರ ಈ ತಾಯಿಯ ಮಹಿಮೆಯನ್ನು ತಾಯಿಯ ಭಕ್ತಾದಿಗಳಿಗೆ ತಿಳಿಸಿ ಅವರಿಗೆ ಎಲ್ಲ ರೀತಿಯಿಂದ ಆ ತಾಯಿಯ ಆಶೀರ್ವಾದವನ್ನು ಪಡ್ಕೊಳ್ರಿ ಅಂತ ಹೇಳ್ತಾ, ತಾಯಿಯ ತೀರ್ಥವನ್ನು ಕುಡೀರಿ ಅಂತ ಹೇಳ್ತಾ, ಆ ಒಂದು ಶರಣರ ವಿಶೇಷ ನುಡಿಗಳಿಂದ ಶರಣರು ಹೇಳಿ ಭಕ್ತರಿಗೆ ಒಂದು ಆಶಾದಾಯಕ ಮನೋಭಾವನೆಯನ್ನು ಮೂಡಿಸ್ತಾರಲ್ಲಿ. ಯಾಕಂತಂದ್ರೆ ಆ ತಾಯಿ ಮಹಿಮೆ ಹಂಗೈತಿ. ಆ ತಾಯಿಯ ಒಂದು ಅನುಗ್ರಹದಿಂದ ಪ್ರತಿ ದಿನ, ಪ್ರತಿ ಶುಕ್ರವಾರ ಪ್ರತಿದಿನ ಪ್ರಸಾದನ ಇರ್ತೈತೆ.
ಇದೈತಿ ಅಂದ್ರೆ ಉಸುಗೈತಿ ನೋಡೈತ್ಲ ಅದ್ರಾಗ ತೊಳ್ಕೊಂಡಿಲ್ರಿ ಅದ್ನ ಹಂಗ ಉಸುಗೈತಿ.
ಎಷ್ಟೋ ಮಠಮಾನ್ಯದೊಳಗೆ ಎಷ್ಟೋ ಒಂದು ಎಷ್ಟು ಕಡೆ ಈ ಒಂದು ಬಸ್ ಫ್ರೀ ಪಾಸ್ ಮಾಡಿದ ನಂತರ ಅತಿಯಾದ ಮೇಂಟೆನೆನ್ಸ್ ಆಗಲಾರ್ದ ಕಾರಣಕ್ಕಾಗಿ ಎಷ್ಟೋ ಕಡೆ ಅನ್ನಪ್ರಸಾದ, ಅನ್ನ ಸಂತರ್ಪಣೆ ನಿಂತವ. ಅಂಥದ್ರಲ್ಲಿ ಈ ಒಂದು ಭುವನೇಶ್ವರಿ ಶಕ್ತಿ ಪೀಠದಲ್ಲಿ ವಿಶೇಷವಾಗಿ ಈ ಅನ್ನಪ್ರಸಾದ ಮಾತ್ರ ಯಾವಾಗಲೂ ನಿಂತಿಲ್ಲ. ಹಾಗಾಗಿ ವಿಶೇಷವಾಗಿ ಇಲ್ಲಿ ಮೊದಲು ಹುಣ್ಣಿಮೆ, ಅಮಾವಾಸ್ಯೆ ಈ ಥರನಾದ ಇದ್ದ ದಿವಸ ಇಲ್ಲಿ ವಿಶೇಷವಾಗಿ ಒಂದು ಸ್ವೀಟ್ ಇರುತ್ತೆ ಮತ್ತು ಅನ್ನ ಸಾರು ಇರುತ್ತೆ. ಹಾಗಾಗಿ ಭಾಳ ವಿಶೇಷವಾದ ಒಂದು ದೇವಸ್ಥಾನ ಐತಿ. ಈ ಭುವನೇಶ್ವರಿ ಕ್ಷೇತ್ರದಲ್ಲಿ ಈ ಥರ ಒಂದು ಸರತಿ ಸಾಲಲ್ಲಿ ಬಂದು ಅನ್ನ ಪ್ರಸಾದವನ್ನು ಮತ್ತು ಸ್ವೀಟನ್ನು ಸ್ವೀಕಾರ ಮಾಡುವಂಥ ಒಂದು ಬಹಳ ವಿಶೇಷವಾದ ಒಂದು ಸ್ಥಳ ಐತಿ. ಇಲ್ಲಿ ನಾವು ಅನ್ನ ಪ್ರಸಾದವನ್ನು ಸ್ವೀಕಾರ ಮಾಡಿದೆವಪ್ಪ ಅಂತಂದ್ರೆ ಆ ತಾಯಿಯ ಒಂದು ಪ್ರಸಾದ ಸ್ವೀಕಾರ ಮಾಡಿಕೊಂಡು ಹೋದರೆ ನಿಮಗಿನ್ನೂ ಒಳ್ಳೆಯದಾಗ. ಬಂದಂಥ ಭಕ್ತಾದಿಗಳಲ್ಲಿ ಒಂದು ವಿನಂತಿ, ಇಲ್ಲಿ ಬಂದಿರ್ತೀರಲ್ಲ ನೀವು ಅನ್ನ ಪ್ರಸಾದವನ್ನು ಮಾಡ್ತಿರ್ತೀರಲ್ಲ, ನಿಮಗೆ ಎಷ್ಟು ಬೇಕೋ ಅಷ್ಟು ಪ್ರಸಾದವನ್ನು ಹಾಕಿಸ್ಕೊಂಡು ಅಷ್ಟೇ ಪ್ರಸಾದವನ್ನು ನೀವು ಸ್ವೀಕಾರ ಮಾಡಿರಿ. ಹೆಚ್ಚಿಗೆ ಹೆಚ್ಚಿಗೆ ನೀಡಿಸ್ಕೊಂಡು ಹೆಚ್ಚೆಚ್ಚು ಚೆಲ್ಲುವಂಥ ವ್ಯವಸ್ಥೆ ಮಾಡಬೇಡ್ರಿ. ಯಾಕಂದ್ರೆ ಇದು ಅನ್ನಪೂರ್ಣೆ ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಅನ್ನೋ ಹಾಗೆ ಆ ತಾಯಿಯ ಒಂದು ಆಶೀರ್ವಾದ ಮತ್ತು ಆ ಭಗವಾನ್ ಮಹಾದೇವನ ಆಶೀರ್ವಾದನೂ ಇರ್ತೈತೆ ಆ ತಾಯಿಗೆ. ಹಾಗಾಗಿ ಈ ಒಂದು ಅನ್ನಪೂರ್ಣೆಯನ್ನು, ಅನ್ನ ಪ್ರಸಾದವನ್ನು ನೀವು ಸಂಪೂರ್ಣವಾಗಿ ಸ್ವೀಕಾರ ಮಾಡಿರಿ. ಯಾವುದೇ ರೀತಿಯಾಗಿ ಚೆಲ್ಲುವಂಥದ್ದನ್ನು ಮಾಡಬೇಡ್ರಿ. ಯಾಕಂತಂದ್ರೆ ಅನ್ನಕ್ಕೆ ಬಹಳ ಮಹತ್ವ ಐತಿ. ಆ ಕಾರಣಕ್ಕಾಗಿ ನಾನು ಹೇಳಿದ ಈ ವಿಡಿಯೋ, ನಾನು ತೋರಿಸುತ್ತಿರೋ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.